ಹೌದು. ಅಯ್ಯೋ, ಇದುವರೆಗೂ ನನ್ನ ಒಂದು ಹೆಣ್ಣು ನಾಯಿ ಕೂಡ ತಿರುಗಿ ನೋಡಿರ್ಲಿಲ್ಲ. ಅಂಥದ್ರಲ್ಲಿ ನೀನು.
ಓ, ಭ್ರಮೆ ಅನ್ಕೊಂಡ್ರಾ?
ಆ, ಬ- ಭ್ರಮೆ ಅಲ್ಲ, ಭ್ರಮೆ ಅಲ್ಲ, ನಿಜ ನಿಜ ನಿಜ.
ಅಮ್ಮ,
ಏ ಸುಂದ್ರಿ, ಏನ್ ನಿನ್ನ ಹೆಸರು?
ನನ್ನ ಹೆಸರು ರಾಗಿಣಿ ಅಂತ. ಗಂಡಸ್ರ ಎದಿಲಿ ನನಗೆ ಅಂತ ಒಂದು ಊರು ಅಂತ ಏನಿಲ್ಲ. ನಾನು ಕಾಲಿಟ್ ಕಡೆ ಎಲ್ಲ ನನ್ನೂರೇ, ನಾನು ಮುಟ್ಟೋರೆಲ್ಲ ನನ್ನೋರೇ.
ಬರೀ ಮಾತಲ್ಲೇ ಇಷ್ಟು ಮತ್ತಿದೆ ಅಂದ್ರೆ ಇನ್ನ ಅದ್ರಲ್ಲಿ
ಅದ್ರಲ್ಲ ಹಂಗಂದ್ರೇನು?
ಆ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮಂಚದ ಮೇಲೆ ಬಂದ್ ಮಲಗು, ಆಮೇಲೆ ತೋರಿಸ್ತೀನಿ ಅಂದ್ಲಂತೆ ನಿನ್ನಂತವಳಯ್ಯ.
ನಂಗೇನು ಅರ್ಥ ಆಗ್ತಿಲ್ಲ, ಒಂದ್ ಸ್ವಲ್ಪ ಬಿಡ್ಸಿ ಹೇಳಿ.
ಬುಡುಸಳಕ್ ಆಗೋದಿಲ್ಲ, ಕಟ್ ಮಾಡ್ತಾರೆ.
ಆ, ಈಗ್ಲೂ ನಂಗೇನು ಅರ್ಥ ಆಗ್ತಿಲ್ಲ. ಕಟ್ ಮಾಡ್ತಾರೆ ಕಟ್ ಮಾಡ್ತಾರೆ ಅಂತಾರಲ್ಲ, ಏನ್ ಕಟ್ ಮಾಡ್ತಾರೆ?
ಏನ್ ಕಟ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರು ಕಟ್ ಮಾಡ್ಬಿಡ್ತಾರೆ.
ಕಟ್ ಮಾಡಿ ಬಿಸಾಕ್ಲಿ ಬಿಡಿ.